ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣ ಮತ್ತು ಸಾಹಿತ್ಯ ಇಬ್ಬರನ್ನ ಕೂಡ ದೂರ ಮಾಡಬೇಕು ಅಂತ ಅಂದ್ಕೊಂಡು ಯೋಚನೆ ಮಾಡಿದ ಅರುಂಧತಿಗೆ ಗುನ್ನ ಕೊಡ್ತಿದ್ದಾಳೆ ಸಾಹಿತ್ಯ. ಇಷ್ಟು ವರ್ಷಗಳ ಕಾಲ ಆಕೆ ಮಾಡಿದ ಪ್ಲಾನನ್ನು ಒಮ್ಮೆಲೆ ಧೂಳಿಪಟ ಮಾಡ್ತಿದ್ದಾಳೆ ಸಾಹಿತ್ಯ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅನುರಾಧ್ ಅವರು ಆಲ್ರೆಡಿ ಹೇಳಿದರು, ಒಂದು ಬ್ರಹ್ಮಾಸ್ತ್ರನೇ ಇದೆ ನನ್ನ ಮಗಳನ್ನ ರಕ್ಷಣೆ ಮಾಡೋದಕ್ಕೆ, ಆ ಮನೆಯಲ್ಲಿ ಅದು ಬೇರೆ ಯಾರೂ ಅಲ್ಲ ಸಾಹಿತ್ಯ ಅಂತ. ಆದರೆ ಇಲ್ಲಿ ಅರುಂಧತಿ ಮಾತ್ರ ಸಾಹಿತ್ಯನ ಒಂದು ಗುಬ್ಬಿ ಮರಿ ಗುಬ್ಬಚ್ಚಿ ಅಂತ ಅಂದ್ಕೊಂಡು ಅವಳನ್ನು ಯಾರೇ ಆದರೂ ನನ್ನನ್ನು ಹುಟ್ಟನ್ನು ಹಡಗ್ಸೋಕೆ ಬಂದರೆ ಅವರನ್ನು ಮಟ್ಟ ಹಾಕ್ಬಿಡ್ತೀನಿ, ಹೊಸ್ಕ ಹಾಕ್ಬಿಡ್ತೀನಿ ಅಂತ ಹೇಳಿದರು. ಬಟ್ ಅದೇ ರೀತಿಯಾಗಿ ಇಲ್ಲಿ ಬಾಬಾ ಕೂಡ ಬಂದಿದ್ದೆ, ಅರುಂಧತಿಗೆ ದ್ವೇಷ ಅನ್ನೋ ಕಿಚ್ಚನ್ನ ಆರಿಸ್ದೆ, ಅದನ್ನು ಹಾಗೆ ಉಳಿಸ್ಕೊಂಡು ನೀನು ಬೇರೆಯವ್ರನ್ನ ಸುಡಬೇಕು ಅಂತ ಅಂದ್ಕೊಂಡ್ರೆ ಬೇರೆಯವ್ರನ್ನ ನೀನು ಸುಡೋಕ್ಕಾಗೋದಿಲ್ಲ, ಅದನ್ನು ನಿನ್ನನ್ನೇ ಸುಡುತ್ತೆ, ಸುಮ್ಮನೆ ಅದನ್ನೆಲ್ಲ ಬಿಟ್ಟು ಬದುಕೋದನ್ನು ಕಲಿ ಅಂತ ಹೇಳಿದ್ರು. ಜೊತೆಗೆ ನೀನು ಅಂದ್ಕೊಂಡಿರೋದು ಆಗೋದಿಲ್ಲ, ಯಾಕಂದರೆ ಆ ಮನೆಗೆ ಆಲ್ರೆಡಿ ರಕ್ಷಾ ಕವಚ ಬಂದಿದ್ದಾಗಿದೆ ಅಂತ ಕೂಡ ತಿಳಿಸಿದ್ರು. ಇದನ್ನ ಕೂಡ ಅರುಂಧತಿ ಒಪ್ಕೊಳ್ಳಿಲ್ಲ. ಆದರೆ ಗೊತ್ತಿತ್ತು ಇದೆಲ್ಲ ಸಾಹಿತ್ಯನೇ ಇರಬಹುದು ಅಂತ. ಬಟ್ ಅದು ಯಾವುದನ್ನ ಕೂಡ ನಂಬದೆ ಒಪ್ಕೊಳ್ಳದೆ ನನ್ನ ಮುಂದೆ ಯಾರ ಆಟನೂ ಕೂಡ ನಡೆಯೋದೇ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಅರುಂಧತಿ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಮನೆ ಬಿಟ್ಟು ಹೋದ ಸಾಹಿತ್ಯನ ಕರ್ಕೊಂಡು ಕರ್ಣನೇ ಮನೆಗೆ ಬರ್ತಾರೆ. ಕರ್ಣ ಸಾಹಿತ್ಯನ ಕರ್ಕೊಂಡು ಬಂದಿದ್ದು ನೋಡಿ ನಿಜವಾಗ್ಲೂ ಇಲ್ಲಿ ಆ ಅರುಂಧತಿಗೆ ಆಘಾತವಾಗುತ್ತೆ. ಅಂದ್ಕೊಂಡಿದ್ರು ನನ್ನ ಮಗ ಎಂದೂ ನನ್ನ ಮನಸ್ಸಿಗೆ ಹರ್ಟ್ ಮಾಡೋದಿಲ್ಲ, ನನಗೆ ಹರ್ಟ್ ಮಾಡಿದವ್ರನ್ನ ಎಂದೂ ಒಪ್ಕೊಳ್ಳೋದಿಲ್ಲ ಅಂತ. ಆದರೆ ಅದು ಉಲ್ಟಾ ಹೊಡ್ತದೆ. Because ಅಲ್ಲಿ ಕರ್ಣಂಗೆ ಸಾಹಿತ್ಯದ ಏನೂ ತಪ್ಪಿಲ್ಲ, ಅದರಲ್ಲಿದ್ದಂತೂ ಚಿಕ್ಕಪ್ಪನ ಕುತಂತ್ರ ಅಂತಕ್ಕಂಥ ಸತ್ಯ ಗೊತ್ತಾಗಿದೆ. ಹಾಗಾಗಿ ಸಾಹಿತ್ಯನ ಕರ್ಕೊಂಡು ಮನೆಗೆ ಬರ್ತಾರೆ. ಬಟ್ ಎಲ್ಲರ ಮುಂದೆ ಅರುಂಧತಿ ಡ್ರಾಮಾ ಮಾಡುವ ಹಾಗೆ ಈಗಲೂ ಕೂಡ ಸಾಹಿತ್ಯ ನನ್ನ ಮನೆಗೆ ಬಂದು ನನ್ನ ಸೊಸೆ ಬಂದು ಅಂತ ಆರತಿ ತೆಗೆದು ಒಳಗಡೆ ಕರ್ಕೋತಾರೆ. ಬಟ್ ಪಾಪ ಅವ್ರಿಗೆ ಗೊತ್ತಿಲ್ಲ ಅವರ ಸಂಹರಿಸ್ತಕ್ಕಂಥ ದುರ್ಗಾದೇವಿನೇ ಮನೆ ಕರ್ಕೋತಿದ್ದಾರೆ ಅಂತ. ಇಲ್ಲಿ ಸಾಹಿತ್ಯ ಬರ್ತಿದ್ದಾಗೆ ನನ್ನ ಮತ್ತೆ ಕರ್ಣನ ಈ ಮನೇಲಿ ಯಾರೋ ದೂರ ಮಾಡಬೇಕು ಅಂತ ಟ್ರೈ ಮಾಡ್ತಿದ್ದಾರೆ. ಅವ್ರು ಯಾರು ಅನ್ನೋದನ್ನ ತಿಳ್ಕೊಳ್ಳೇಬೇಕು ಅಂತ ಮುಂದಾಗ್ತಾಳೆ. ಡಿವೋರ್ಸ್ ಪೇಪರನ್ನು ಕೂಡ ಕೇಳ್ತಾಳೆ. ಯಾಕಂದರೆ ನಾನು ಡಿವೋರ್ಸ್ ನೋಟಿಸೇ ಕಳಿಸಿಲ್ಲ, ಆದರೂ ಕೂಡ ಡಿವೋರ್ಸ್ ನೋಟಿಸನ್ನು ಯಾರು ಕಳಿಸಿದ್ದಾರೆ, ಯಾರು ನನ್ನ ಕರ್ಣನ ದೂರ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಅವ್ರು ಯಾರು ಅಂತ ತಿಳ್ಕೊಳ್ಳೇಬೇಕು, ಈ ಮನೇಲಿ ಯಾರೋ ಇದ್ದಾರೆ ಅಂತ ಹೇಳಿ ಅದನ್ನು ತಿಳ್ಕೊಳ್ಳೋಕೆ ಮುಂದಾಗ್ತಿದ್ದಾಗೆ ಈ ಕಡೆ ಅರುಂಧತಿ, ಅಯ್ಯೋ ಕರ್ಣ ಮತ್ತು ಸಾಹಿತ್ಯ ಒಂದಾಗಿದಾರಲ್ವ, ಈಗ ಯಾಕೆ ಅದೆಲ್ಲ ಬೇಕು, ನೀವಿಬ್ಬರು ಒಂದಾಗಿದ್ರ ತಾನೆ, ಈಗದೆಲ್ಲ ಇಂಪಾರ್ಟೆಂಟ್ ಅಲ್ಲ ಅಲ್ಲ, ನೀವು ಖುಷಿಯಾಗಿದ್ದೀರಲ್ಲ ಅಷ್ಟು ಸಾಕು ಅಂತ ಅರುಂಧತಿ ಹೇಳಿದ್ರು. ಇಲ್ಲ ಆತ, ನಾನು ಅದನ್ನು ತಿಳ್ಕೊಳ್ಳೇಬೇಕು, ನನ್ನ ಕರ್ಣನ್ ದೂರ ಮಾಡಿದವರು ಈ ಮನೇಲೆ ಯಾರೋ ಇದ್ದಾರೆ, ಅವ್ರು ಯಾರು ಅನ್ನೋದನ್ನು ನಾನು ತಿಳ್ಕೊಂಡು ಅವರ ಮೂಳೆನ ಮುರಿಲೇಬೇಕು, ಯಾರು ಕೂಡ ನನ್ನನ್ನಾಗಲಿ ಕರ್ಣನಾಗಲಿ ದೂರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾಳೆ. ನಿಜವಾಗ್ಲೂ ಇದು ಇಂಡೈರೆಕ್ಟ್ ಆಗಿ ಅರುಂಧತಿಗೆ ಬಿಸಿ ಮುಟ್ಟತ್ತೆ. ಅದರಲ್ಲೂ ಈ ಕಡೆ ತಮ್ಮ ಪ್ರಸನ್ನ ಅಂತೂ ಏನಕ್ಕ ಏನಾಗ್ತದೆ ಅಂತ ನೋಡ್ತಿದ್ಯಾ, ಆ ಬಾಬಾ ಹೇಳ್ದಾಗೆ ಆಗ್ತಿದ್ಯಲ್ಲ, ನಿನ್ಗೆ ಅನ್ನಿಸ್ತಾ ಇಲ್ವಾ ಅಂದಾಗ ನನಗೂ ಕೂಡ ಅನ್ನಿಸ್ತದೆ ಅಂತ ಹೇಳ್ತಿದ್ದಾರೆ. ಹೇಳಕ್ಕ ಆ ಸಾಹಿತ್ಯ ಕತೆನ ಮುಗಿಸ್ಬಿಡ್ತೀನಿ ಅಂದಾಗ, ನೋಡು ಪ್ರಸನ್ನ, ಸುಮ್ಮನೆ ನಾವು ಏನೇನೋ ಮಾಡೋಕೆ ಹೋಗಬಾರ್ದು, ತಾಳ್ಮೆಯಿಂದ ಕಾಯಬೇಕು. ತಾಳ್ಮೆಯಿಂದ ಕಾದು ಹೊಡೆದಾಗ ಮಾತ್ರ ನಮಗೆ ಫಲ ಸಿಗೋದು. ಇಲ್ಲ ಅಂದರೆ ನಾವು ಮಾಡ್ಕೊಂಡು ಇಷ್ಟು ದಿನ ಬಂದಿದ್ದು ಎಲ್ಲ ಕೂಡ ಎಡವಟ್ಟಾಗ್ಬಿಡತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಸಾಹಿತ್ಯ ಕರ್ಣ ದಿನೇ ದಿನೇ ಹತ್ರ ಆಗ್ತಿದ್ದಾರೆ. ಈ ಕಡೆ ತಾತ ಅಂತೂ ತನ್ನ ಮೊಮ್ಮಗಳನ್ನ ನೋಡಬೇಕು ಅಂತ ಕ್ಯಾಪ್ಟನ್ ಸ್ವರೂಪ್ ಜೊತೆ ಹಾಗೆ ಗ್ರೀಷ್ಮಾ ಜೊತೆ ಮನೆಗೆ ಬರ್ತಾರೆ. ಈ ಕಡೆ ಕರ್ಣ ಮತ್ತು ಸಾಹಿತ್ಯ ಇನ್ನೇನು ಒಂದಾದ್ರಲ್ವಾ, ಇಬ್ಬರು ಕೂಡ ಹನಿಮೂನು ಹೋಗಿ ಅಂತ ಹೇಳಿ ಇಲ್ಲಿ ಭರತ್ ಮತ್ತು ಅದು ಹೇಳಿದಾಗ, ಅಯ್ಯೋ ನಾನೇನೋ ಅವ್ರನ್ನ ಪ್ರೀತಿ ಮಾಡ್ತಿದ್ದೀನಿ, ಹಾಗಂತ ಮಾತ್ರಕ್ಕೆ ಅವರು ನನ್ನ ಪ್ರೀತಿಸಬೇಕು ಅಂತಿಲ್ಲ ಅಲ್ವಾ, ಇನ್ನೂ ಅಷ್ಟೆಲ್ಲ ಆಗಿಲ್ಲ, ಜಸ್ಟ್ ನಾವಿಬ್ಬರು ಫ್ರೆಂಡ್ಸ್ ಆಗಿದ್ದೀವಿ ಅಷ್ಟೇ ಅಂತ ಕರ್ಣ ಹೇಳ್ತಾರೆ. ಇದರಿಂದಾಗಿ ಭರತ್ ಮತ್ತು ಅದು ಅನ್ಸುತ್ತೆ, ಇಲ್ಲ ಇವರಿಬ್ಬರನ್ನ ಬಂದ್ ಮಾಡಲೇಬೇಕು ಹೇಗಾದರೂ ಮಾಡಿ ಅಂತ. ಹಾಗಾಗಿ ಲವ್ ಲೆಟರ್ ಬರೆದು ಈ ಕಡೆ ಸಾಹಿತ್ಯ ಅದಕ್ಕೆ ಕೊಟ್ಟರೆ ಖಂಡಿತ ಅದನ್ನು ಕರ್ಣ ಅಣ್ಣ ಬರ್ದಿದ್ದಾನೆ ಅಂದ್ಕೊಂಡು ತುಂಬ ಖುಷಿ ಪಡ್ತಾರೆ. ಅದ್ರ ಮುಖಾಂತರ ಅವರಿಬ್ಬರನ್ನ ಒಂದ್ ಮಾಡಬಹುದು ನಾವು ಅಂತ ಯೋಚನೆ ಮಾಡ್ತಾರೆ. ಬಟ್ ಲವ್ ಲೆಟರ್ ಯಾರು ಬರೆಯೋದು ಅಂತ ಯೋಚನೆ ಮಾಡಿದಾಗ ಅದು ಬರಿ ಅಂದರೆ ಅದು ನಾನು ಬರೆಯಲ್ಲಪ್ಪ ಸಾಹಿತ್ಯ ಅವ್ರಿಗೆ ಅಂತಾರೆ. ನೀನೇ ಬರಿ ಅಂತ ಭರತ್ ಹೇಳಿದ್ರೆ ಭರತ್ಗೆ ಎಕ್ಸಾಮಲ್ಲಿ ಬರೆಯೋದೇ ಕಷ್ಟ, ಏನು ಲವ್ ಲೆಟರ್ ಬರೆಯೋಕೆ ಬರುತ್ತಾ ಅಂತದಾಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಗ್ರೀಷ್ಮಾ ಬಂದು ನಾನು ಬರ್ದು ಕೊಡ್ತೀನಿ ಅಂತ ಹೇಳ್ತಾಳೆ. ನೀವು ಬರೀತೀರಾ ಅಂದಾಗ ಹೌದು ಬರ್ಕೊಡ್ತೀನಿ ಅಂತ ಹೇಳಿ ಬರ್ಕೊಡ್ತಾಳೆ. ಅವಳು ಬರ್ದಿರೋ ಲವ್ ಲೆಟರ್ ನೋಡಿದ್ರೆ ಲವ್ ಬರೋದಲ್ಲ, ದ್ವೇಷ ಬಂದ್ಬಿಡ್ಬೇಕು, ಆ ರೀತಿ ಬರ್ದಿರ್ತಾಳೆ. ಏನು ಮಾಡೋದು ಅಂದ್ಕೊಂಡಿದ್ದೆ ಕರ್ಣನ ಹತ್ರಕ್ಕೆ ಹೋಗ್ತಾನೆ ಭರತ್. ಅಣ್ಣ ನನಗೆ ಒಂದು ಲವ್ ಲೆಟರ್ ಬರ್ಕೊಡ್ಬೇಕು ನೀನು ಅಂದಾಗ ಏನೋ ಬಂದು ಸಿಂಹನ ಹತ್ರ ಬಂದ್ಬಿಟ್ಟು ಲವ್ ಲೆಟರ್ ಬರಿ ಅಂತ ಕೇಳ್ತಿದ್ಯಾ ಅಂದಾಗ, ಅಣ್ಣ ಸಿಂಹನೂ ಕೂಡ ಪ್ರೀತಿ ಮುಂದೆ ದಾಸ ಆಗಲೇಬೇಕು, ಸುಮ್ಮನೆ ಹೇಳೋಣ ಲವ್ ಲೆಟರ್ ಬರ್ಕೊಡು ನೀನು ಅಂತ ಹೇಳಿ ಭರತ್ ಕೇಳ್ತಾರೆ. ಯಾರಿಗೆ ಯಾರು ಲವ್ ಮಾಡ್ತಿದ್ಯಾ ಅಂದಾಗ ಸುಮ್ಮನೆ ನೀನು ಬರ್ಕೊಡು, ಅದೆಲ್ಲ ಕೇಳಬೇಡ ನೀನು, ಆ ರೀತಿ ಏನೂ ಇಲ್ಲ ಅಂತಾರೆ. ಫೈನಲಿ ಇಲ್ಲಿ ಲವ್ ಲೆಟರ್ನ ಬರ್ದು ಕೊಡ್ತಿದ್ದಾರೆ. ಅತ್ತ ಕಡೆ ಸಾಹಿತ್ಯ ತನ್ನ ತಾತ ಜೊತೆ ಸ್ವರೂಪ್ ಜೊತೆ ಮಾತಾಡ್ತಿದ್ದಾರೆ. ಈ ಕಡೆ ನನ್ನ ಕರ್ಣನ ಯಾರೂ ಕೂಡ ದೂರ ಮಾಡೋಕ್ಕಾಗೋದಿಲ್ಲ ಅಂತ ಕೂಡ ಅಲ್ಲೂ ಹೇಳ್ತಿದ್ದಾಳೆ. ಈ ಕಡೆ ಫೈನಲಿ ನಮ್ಮ ಸಾಹಿತ್ಯ ಚೆನ್ನಾಗಿದ್ದಾಳೆ ಕರ್ಣನ ಜೊತೆ ಅಂತ ಅನ್ಕೊಂಡು ಖುಷಿ ಆಗ್ತಾಳೆ. ಜೊತೆಗೆ ಯಾರೂ ನನ್ನ ಮತ್ತೆ ಕರ್ಣನ್ ದೂರ ಮಾಡಬೇಕು ಅಂತ ಡಿವೋರ್ಸ್ ಪೇಪರ್ನ ಕೂಡ ಕಳಿಸಿದ್ರು, ಯಾರು ಕೂಡ ನನ್ನ ಕರ್ಣನ ದೂರ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾಳೆ. ಆದರೆ ನಡುವೆ ಈ ಕಡೆ ಅದು ಬರ್ತಾರೆ ಕರ್ಣನ ಹತ್ರಕ್ಕೆ, ಏನು ಲವ್ ಲೆಟರ್ ಬರ್ದಾಯ್ತಾ, ಕರ್ಣನ ಹತ್ರನೇ ಬರ್ಸ್ಕೊಂಡ್ಬಿಟ್ಟಿಯ ಸಾಹಿತ್ಯ ಕೊಡೋದಕ್ಕೆ ಲವ್ ಲೆಟರ್ನ ಅಂತ ಅದು ಹೇಳ್ತಿದ್ದಾಗ ಈ ಕಡೆ ಕರ್ಣ ಶಾಕ್ ಆಗ್ತಾನೆ. ಏನು ಸಾಹಿತ್ಯ ಕೊಡೋದಕ್ಕೆ ಸುಮ್ಮನೆ ಕೊಟ್ಬಿಡು ಭರತ್ ಅಂತ ಹೇಳ್ತಿದ್ದಾರೆ. ಫೈನಲಿ ಭರತ್ ಕೊಡದೆ ಆಟ ಆಡಿಸ್ತಿರ್ತಾರೆ. ಅಷ್ಟರಲ್ಲಿ ಸಾಹಿತ್ಯ ಅವ್ರ ತಾತ ಸ್ವರೂಪ ರಾಜೇಂದ್ರ ಪ್ರಸಾದ್ ಎಲ್ಲರೂ ಬರ್ತಾರೆ. ಏನು ಮಾಡ್ತಿದ್ರ ಅಂತಿದ್ದಾಗ ಈ ಕಡೆ ಇನ್ನೇನೋ ಬೀಳ್ತಿರ್ತಾಳೆ ಸಾಹಿತ್ಯ, ಕರ್ಣ ಇಟ್ಕೋತಾರೆ. ನಂತರ ಸಾಹಿತ್ಯ ತಗೊಳ್ಳಿ ಇದನ್ನ ಅಂತ ಕೊಡ್ತಿದ್ದಾಗೆ ಸಾಹಿತ್ಯ ನೋಡಬೇಕು ಅಷ್ಟರಲ್ಲಿ ಕರ್ಣ ಕಿತ್ಕೊಂಡು ಬಾಯಿಗೆ ಹಾಕೊಂಡು ತಿಂದೆ ಹಾಕ್ಬಿಡ್ತಾರೆ. ಏನ್ರಿ ಮನುಷ್ಯರ ಮೃಗಾನ ನೀವು, ಈ ರೀತಿ ಪೇಪರ್ನೆಲ್ಲ ತಿಂತಿರಲ್ಲ ಅಂತಿದ್ರೆ ನಾನು ಮನುಷ್ಯನೇ ಅಂತ ಬರೀ ಇದೆ, ಬರೀ ಈ ರೀತಿ ಪೇಪರ್ ತಿನ್ನೋದು, ಬೆಳಗ್ಗೆಯಿಂದ ಸಂಜೆ ತನಕ ಮುಕ್ಕನ ಉಬ್ಬರಿಸ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದು, ಇದೇ ಆಗೋಯ್ತಲ್ವಾ, ನಿಮಗೆ ಕೂಲಾಗಿರೋಕೆ ಬರೋದೇ ಇಲ್ಲ ಅಲ್ವಾ ಅಂದಾಗ, ಏನು ನನಗೆ ಕೂಲಾಗಿರೋಕೆ ಬರೋಲ್ಲ, ನಾನು ಯಾವಾಗಲೂ ಕೂಲಾಗಿರೋದು, ನನಗೆ ಕೋಪನೇ ಬರಲ್ಲ ಅಂತ ಹೇಳಿ ಇಲ್ಲಿ ಕರ್ಣ ಹೇಳಿದಾಗ, ಏನು ನಿಮಗೆ ಕೋಪ ಬರಲ್ವಾ, ನಿಮ್ಗೆ ತುಂಬ ಚೆನ್ನಾಗಿ ಕೋಪ ಬರುತ್ತೆ, ನಾನು ನಿಮ್ಮನ್ನ ಪ್ರೂವ್ ಮಾಡ್ತೀನಿ, ಚಾಲೆಂಜ್ ಅಂದಾಗ ಚಾಲೆಂಜ್ ಅಂದಾಗ ಒಪ್ಕೋತಾರೆ. ಈ ಕಡೆ ಕರ್ಣನ ಕಡೆ ಇರೋದೇ ಇಬ್ಬರು, ಒಂದು ಸ್ವರೂಪ್ ಮತ್ತೊಂದು ತಾತ. ಈ ಕಡೆ ಸಾಹಿತ್ಯ ಕಡೆನೇ ಭರತ್ ಗಿರತ್ ಎಲ್ಲ ಹೋಗ್ಬಿಡ್ತಾರೆ. ಸಾಹಿತ್ಯ ಜೊತೆ ಪ್ಲಾನ್ ಮಾಡ್ತಿದ್ದಾನೆ ಭರತ್, ಹೇಗೆ ಅಣ್ಣನ ಕೋಪನ ಹೊರಗಡೆ ತರೋದು ಅಂತ. ಈ ಭರತ್, ನೀನು ನನ್ನ ಪರ ಇರೋದು ಬಿಟ್ಟು ಸಾಹಿತ್ಯ ಪರ ನಿಂತ್ಕೊಂಡಿದ್ಯಾ ಅಂದಾಗ, ಅಣ್ಣ ಯಾವಾಗಲೂ ನಾನು ನಿನ್ನ ಪರನೇ, ಆದರೆ ಈ ವಿಷಯದಲ್ಲಿ ಮಾತ್ರ ನಾನು ಸಾಹಿತ್ಯ ಅದಕ್ಕೆ ಪರ ಅಂತ ಹೇಳಿ ಬರ ಟೀಮನ್ನೇ ಬದಲಾಯಿಸ್ಬಿಟ್ಟಿದ್ದಾರೆ. ಯಾರಾದರೂ ಬದಲಾಯಿಸ್ತೀವಿ, ಆದರೆ ನಮ್ಮ ಕಡೆ ಕೂಡ ಇದ್ದಾರೆ, ನಾವು ಯಾವಾಗಲೂ ಕೂಡ ಕೂಲ್ ಕೂಲ್ ಅನ್ನೋದನ್ನು ಪ್ರೂವ್ ಮಾಡ್ತೀವಿ ಅಂತಿದ್ದಾರೆ. ಈ ಕಡೆ ಸಾಹಿತ್ಯ ಕರ್ಣನ ಕೋಪನ ತೋರಿಸ್ಬೇಕು ಅಂತ ಹೇಳಿ ಶಾಪಿಂಗ್ ಹೋಗಬೇಕು ಅಂತ ಹೇಳ್ತಾಳೆ. ಫುಲ್ ತಡ ಮಾಡ್ತಿದ್ದಾಳೆ. ಕರ್ಣಂಗೆ ಟೈಮ್ ಸೆನ್ಸು, ಕೋಪ ಬರ್ತಿದೆ. ಈ ಕಡೆ ನನ್ನ ನಿಮ್ಮ ಡ್ರೆಸ್ ಮ್ಯಾಚ್ ಆಗ್ತಿಲ್ಲ ಅಂತ ಮ್ಯಾಚ್ ಮಾಡ್ಕೊಂಡು ಬರ್ತೀನಿ ಅಂತ ಹೋಗ್ತಾಳೆ. ಬ್ಯಾಗ್ ತಂದಿಲ್ಲ ಅಂತ ಬ್ಯಾಗ್ ತರ್ತೀನಿ ಅಂತ ಹೋಗ್ತಾಳೆ. ಈ ಡ್ರೆಸ್ ಮ್ಯಾಚ್ ಆಗ್ತಿಲ್ಲ ಅಂತ ಇನ್ನೊಂದು ಸಾರಿ ಹಾಕೊಂಡು ಬರ್ತಾಳೆ. ಈ ಕಡೆ ಕರ್ಣನ ಕೋಪ ಜಾಸ್ತಿ ಆಗ್ತದೆ. ಫೈನಲಿ ನಾನು ಹೋಗೋದೇ ಇಲ್ಲ, ನಂಗೆ ಈಗ ಮೂಡೇ ಇಲ್ಲ ಅಂತ ಕುತ್ಕೊಂಡ್ಬಿಡ್ತಾಳೆ. ಈ ಕಡೆ ಕರ್ಣನ ಕೋಪ ಬಂದಿದೆ. ಏನ್ರಿ ಅನ್ಕೊಂಡಿದ್ರ ನೀವು ಅಂತಿರ್ತಾರೆ. ಕೋಪ ಮತ್ತು ಕೋಪ ಬಂತು ಅಂತ ಸಾಹಿತ್ಯ ಹೇಳಿದ ತಕ್ಷಣ, ಇಲ್ಲಪ್ಪ ನಾನೇನು ಕೋಪ ಮಾಡ್ಕೊಂಡು, ನಿಮ್ಗೆ ಯಾವಾಗ ಬೇಕು ಅವಾಗ ಕೇಳ್ರಿ, ಅವಾಗ ನಾನು ಬರ್ತೀನಿ ಅಂತ ಹೇಳಿ ಇಲ್ಲಿ ಕರ್ಣ ಹೇಳ್ತಾರೆ. ಇದನ್ನೆಲ್ಲ ನೋಡಿ ಅರುಂಧತಿ ಉರ್ದೋಗ್ತಿದ್ದಾರೆ. ಬಟ್ ಟೈಮ್ಗೋಸ್ಕರ ವೇಟ್ ಮಾಡ್ತಿದ್ದಾರೆ. ಜೊತೆಗೆ ಈ ಕಡೆ ಸಾಹಿತ್ಯ ಮಲ್ಕೊಂಡಿರ್ಬೇಕಿದ್ರೆ ಎಷ್ಟು ಮುದ್ದು ಮುದ್ದಾಗಿದ್ರ ಅಲ್ವಾ, ಮುತ್ತು ರಾಕ್ಷಸಿ ನೀನು ಅಂತ ರಾಕ್ಷಸನ್ ಥರ ಎಲ್ಲ ಒಂದು ಬ್ಲ್ಯಾಕ್ ಪೆನ್ನನ್ನು ತೊಗೊಂಡಿದ್ದೆ ಬರೆದು ಬಿಡ್ತಾರೆ. ಈ ಕಡೆ ಎದ್ದೇಳ್ತಿದ್ದಾಗ ಈ ಕಡೆ ಸಾಹಿತ್ಯ ಮುಖ ನೋಡಿ ಏನ್ರಿ ಇದೆಲ್ಲ ಅಂತಿದ್ದಾಗ, ಇದನ್ನ ನೋಡಿದ್ರೆ ಸಕ್ಕತ್ತಾಗಿರುತ್ತೆ, ಎಲ್ಲ ಕೂಡ ಹೆದರ್ಕೋತಾರೆ ಅಂತ ಹೇಳ್ತಿದ್ದಾಗ ಈ ಕಡೆ ಕರ್ಣನ ಅಟ್ಟಾಡಿಸ್ಕೊಂಡು ಸಾಹಿತ್ಯ ಬರ್ತಿದ್ದಾಳೆ. ಮನೆಯವರೆಲ್ಲರೂ ಸೇರಿಕೊಂಡ್ರು, ಎಲ್ಲರೂ ಕೂಡ ಸಾಹಿತ್ಯನ ನೋಡಿ ನಗ್ತಿದ್ದಾರೆ. ಜೊತೆಗೆ ಈ ಒಂದು ಇದರಲ್ಲಿ ಸೆಲ್ಫಿ ತೊಗೊಂಡ್ರೆ ಹೇಗಿರುತ್ತೆ ಅಂತ, ಹಾಂ ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಾರೆ. ಫೈನಲಿ ರಾಜೇಂದ್ರ ಪ್ರಸಾದ್ ಕೂಡ ಇದ್ದಾರೆ. ಈ ಕಡೆ ಸೆಲ್ಫಿ ತಗೋಬೇಕಿದ್ರೆ ಅಪ್ಪ ಬನ್ನಿ ಈ ಕಡೆ ಅಂತ ಹೇಳಿ ಕರ್ಣ ಹೇಳ್ತಿದ್ದಾಗ ರಾಜೇಂದ್ರ ಪ್ರಸಾದ್ಗೆ ತುಂಬ ಖುಷಿ ಆಗ್ತದೆ. ಇಷ್ಟು ವರ್ಷ ಅರುಂಧತಿ ಅಪ್ಪ ಮಗನ ದೂರ ಮಾಡಬೇಕು, ಆದರೆ ಸಾಹಿತ್ಯ ಬುದ್ಧಿವಂತಿಕೆಯಿಂದ ಒಂದೇ ಕ್ಷಣದಲ್ಲಿ ಅಷ್ಟು ವರ್ಷಗಳ ಅರುಂಧತಿಯ ಪ್ರತಿಫಲ ಪರಿಶ್ರಮವನ್ನು ಧೂಳಿಪಟ ಮಾಡ್ತಿದ್ದಾಳೆ, ಮಣ್ಣು ಮಾಡ್ತಿದ್ದಾಳೆ, ಮಣ್ಣು ಹಾಕ್ತಿದ್ದಾಳೆ ಅಂತ ಹೇಳ್ಬೋದು. ಯಾಕಂದರೆ ಒಮ್ಮೆಲೆ ಕರ್ಣ ಮತ್ತು ಅವರಪ್ಪ ತುಂಬ ಕ್ಲೋಸ್ ಆಗ್ತಿದ್ದಾರೆ ಅಂತ ಹೇಳ್ಬೋದು. ಇದನ್ನು ನೋಡಿ ಅರುಂಧತಿ ರೊಚ್ಚಿಗೆ ಹೇಳ್ತಿದ್ದಾರೆ, ಇಲ್ಲ ಸಾಹಿತ್ಯನ ಬಗ್ಗ ಬಡಿಲೇಬೇಕು ಅಂತ ಡಿಸೈಡ್ ಮಾಡ್ತಿದ್ದಾರೆ. ಹಾಗಿದ್ರೆ ಸಾಹಿತ್ಯಗೆ ಅಪಾಯ ತಂದಿರ್ತಾರೆ. ಇತ್ತ ಕಡೆ ಅರುಂಧತಿ ನಿಚ್ಚು ಮುಖ ಸಾಹಿತ್ಯ ಮುಂದೆ ಬಯಲಾಗುತ್ತಾ, ಏನಾಗುತ್ತೆ? ನಂತರ ಟಗ್ ಆಫ್ ವಾರ್ ಶುರು ಆಗುತ್ತೆ ಸಾಹಿತ್ಯ ಮತ್ತು ಅರುಂಧತಿ ನಡುವೆ, ಸಾಹಿತ್ಯ ವರ್ಸಸ್ ಅರುಂಧತಿ ಅಂತ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಒಂದು ನಾವು ವಿಡಿಯೋಗೆ ವೇಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.